ನಮ್ಮ ಎಲ್ಲ ಗುರು ಬಂಧುಗಳಿಗೂ ಶಿರಡಿಯಿಂದ ಬಾಬಾ ಅವರ ಮೂಲ ಪಾದುಕೆ ನಮ್ಮ ದೇವಸ್ಥಾನ ಶ್ರೀ ಶ್ರೀ ಸಾಯಿ ಮಂಡಳಿ ಮಲ್ಲೇಶ್ವರಂ, ಇದು 1941ನೇ ಇಸ್ವಿಯಿಂದನೂ ಇಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಶಿರಡಿ ಅವರ ಮೂಲ ಪಾದುಕೆ ನಿನ್ನೆ ಸಂಜೆ ಬಂತು. ಆಮೇಲೆ ನಾವು ಅದನ್ನು ಮೆರವಣಿಗೆಯಿಂದ ದೇವಸ್ಥಾನಕ್ಕೆ ತಗೊಂಡು ಬಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಕೊಂಡಿದ್ದೀವಿ. 17 ಮತ್ತು 18 ಗುರುವಾರ, ಇವತ್ತು ಗುರುವಾರ 17ನೇ ತಾರೀಕು ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ, ಶುಕ್ರವಾರ ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ಇದರ ಪ್ರದರ್ಶನ ಇರುತ್ತೆ. ನಮ್ಮೆಲ್ಲರಿಗೂ ಒಂದು ಬಾಬಾ ಅವರು ಬಂದು ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ಪಡೆಯೋಕ್ಕೆ ಒಂದು ಅವಕಾಶ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಅವಕಾಶ ಪಡ್ಕೋಬೇಕು. ಇದು ನಿಜವಾಗ್ಲೂ ಒಂದು ನಮ್ಮ ಭಾಗ್ಯ. ಯಾಕಂದರೆ ದೇವರದು ಮೂರೇ ಮೂರು ಪಾದುಕೆ ಇರೋದು. ಈ ಶಿರಡಿ ಸಂಸ್ಥಾನ ಒರಿಜಿನಲ್ ಪಾದುಕೆ ಅವರು ಅಫಿಷಿಯಲ್ ಆಗಿ ತೊಗೊಂಡು ಬಂದಿದ್ದಾರೆ. ಮೂರೇ ಮೂರು ಪಾದುಕೆ ಇರೋದು. ಅದರಲ್ಲಿ ಒಂದು ಪಾದುಕೆ ದೇವಸ್ಥಾನದಲ್ಲಿರುತ್ತೆ, ಇನ್ನೊಂದು ಪಾದುಕೆ ಮ್ಯೂಸಿಯಮಲ್ಲಿರುತ್ತೆ, ಮೂರನೇ ಪಾದುಕೆನ ಅವರು ಈ ಥರ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ವಿಶೇಷ ಒಳ್ಳೆ ದೇವಸ್ಥಾನಗಳು ಯಾವುದಿದೆಯೋ ಆ ಒಳ್ಳೆ ದೇವಸ್ಥಾನದಲ್ಲಿ, ವಿಶೇಷ ದೇವಸ್ಥಾನಗಳಲ್ಲಿ, ಪವಿತ್ರವಾದ ದೇವಸ್ಥಾನಗಳಲ್ಲಿ ಅದನ್ನು ತೊಗೊಂಡು ಬಂದು ಅಲ್ಲಿ ಇಲ್ಲಿ ಅವರು ಇಡ್ತಾ ಇದ್ದಾರೆ. ಅದನ್ನು ಎಲ್ಲ ಗುರುಗಳು, ಎಲ್ಲ ಬಂಧುಗಳಿಗೋಸ್ಕರ ಅವರು ಅದನ್ನು ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಸದವಕಾಶ ಪಡೆದು ಬಾಬಾವರ ಬ್ಲೆಸ್ಸಿಂಗಲ್ಲಿ ನಮ್ಮೆಲ್ಲ ಗುರುಬಂಧುಗಳಾಗಬೇಕಂತ ನಾವು ಕೇಳ್ಕೊಳ್ತೀವಿ.
ಮತ್ತೆ ಬೇರೆ ಏನೆಲ್ಲ ಸೋಷಿಯಲ್ ಸರ್ವಿಸ್ ಇದೆಯಲ್ಲ ನಿಮ್ಮ ಮಂಡಳಿ ಕಡೆಯಿಂದ, ಅದೊಂಚೂರು.
ನಾವು ಶ್ರೀ ಸಾಯಿ ಮಂಡಳಿಯವರು ಆವಾಗಲೇ ಹೇಳಿದಾಗ 1941ನೇ ಇಸ್ವಿಯಿಂದ ನಡೆಸ್ತಾ ಇದ್ದೀವಿ. ಇದು ಬರೀ ಆಧ್ಯಾತ್ಮಿಕ ಒಂದೇ ಅಲ್ಲ, ಇದು ಸ್ಪಿರಿಚುವಲ್ ಜಿಮ್. ಅದ್ರ ಜೊತೆಗೆ ನಾವು ಸಾಮಾಜಿಕ ಸೇವೆಯನ್ನು ಸಹ ಮಾಡ್ತಾ ಇದ್ದೀವಿ. ಅಂದರೆ ಕೆರೆಗೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಭಕ್ತಾದಿಗಳು ಏನು ನಮಗೆ ಹಣನ ಹುಂಡಿ ಮೂಲಕ ಹಾಕ್ತಾರೋ ಅದೇ ಹಣನ ನಾವು ವಾಪಸ್ಸು ಜನಗಳಿಗೆ ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ, ವಿದ್ಯಾವಂತರಾಗಲಿ, ಆರೋಗ್ಯವಂತರಾಗಲಿ ಅಂತ ಆರೋಗ್ಯ ಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಅಂತ ಹರಡ್ಕೊಂಡು ಮಕ್ಕಳಿಗೆ ನಾವು 8,000 ಮಕ್ಕಳಿಗೆ ಊಟ ಕೊಡ್ತಾ ಇದ್ವಿ ಕೋವಿಡ್ಗೆ ಮುಂಚೆ. ಕೋವಿಡ್ ಆದಮೇಲೆ ಅದನ್ನು ನಿಲ್ಲಿಸಿದ್ದೀವಿ, ಪುನಃ ಅದನ್ನು ಶುರು ಮಾಡ್ತೀವಿ. ಈಗ ಓಲ್ಡ್ ಏಜ್ ಹೋಮ್ಸ್ಗೆ ಮತ್ತು ಹಾಸ್ಪಿಟಲ್ಸ್ಗಳಿಗೆ, ಬೇಕಾದಗಳಿಗೆಲ್ಲ ಊಟ ಫ್ರೀಯಾಗಿ ಊಟ ಕೊಡ್ತೀವಿ. ವಿದ್ಯಾವಂತ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ. ಹೀಗೆ ಅನೇಕ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದ್ದೀವಿ ನಾವು. ಹಿರಿಯ ನಾಗರಿಕರಿಗೆ ಏನೇನು ಅವಶ್ಯಕತೆ ಇದೆಯೋ ಅದನ್ನು ಸಹ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ತಾವು ಇದು ನಾನು ಹೇಳಿದ್ನಲ್ಲ, ಸಾಮಾಜಿಕ ಸೇವೆಯಲ್ಲೂ ಸಹ ಒಳಗೊಂಡಿದ್ದೀವಿ ನಾವು. ಮತ್ತು ನಮ್ಮ ಇದೆಲ್ಲ ನೋಡಿಕೊಂಡು 2002ನಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದವರು ನಮಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಕೊಟ್ಟು ನಮಗೆ ಗೌರವಿಸಿದ್ದಾರೆ ನಮ್ಮ ದೇವಸ್ಥಾನಕ್ಕೆ. ಧನ್ಯವಾದಗಳು.
ನಾಳೆ ಎಷ್ಟು ಜನ ಸೇರ್ಬೋದು?
ನಾಳೆ ಗುಡ್ ಫ್ರೈಡೆ ಆದ್ದರಿಂದ ರಜೆ ಇದೆ. ಅದರಿಂದ ಅದನ್ನು ಒಂದು ಅನುಕೂಲ ಪಡೆದು ನಿನ್ನೆ ಮತ್ತು ಇವತ್ತು CET exam ಇತ್ತು. CET exam ಇವತ್ತು ಮುಗಿಯುತ್ತೆ. ಮುಗಿಯೋದ್ರಿಂದ ನಾಳೆ ದಿವಸ ಇನ್ನೂ ಹೆಚ್ಚು ಭಕ್ತಾದಿಗಳು ಬಂದು ಇದರ ಅನುಭವ ಪಡೀತಾರೆ ಅಂತ ನಮಗೆ ಬಹಳ ಆಸೆ ಇದೆ. ಅವ್ರಿಗೆ ನಾವು ಬಂದಕ್ಕೆ ಎಲ್ಲ ಕ್ಯೂ ಎಲ್ಲ ಅರೇಂಜ್ ಮಾಡಿದ್ದೀವಿ. ಹಿರಿಯ ನಾಗರಿಕ ಸಪ್ರೇಟ್ ಕ್ಯೂ ಮಾಡಿದ್ದೀವಿ ಮತ್ತು ರೆಗ್ಯುಲರ್ ಕ್ಯೂ ಮಾಡಿದ್ದೀವಿ, ಪಾಸ್ ಹೋಲ್ಡರ್ಸ್ಗೆ ಕ್ಯೂ ಮಾಡಿದ್ದೀವಿ. ಯಾರೇ ಕ್ಯೂನಲ್ಲಿ ಬಂದರೂ ಎಲ್ಲ ಫ್ರೀನೇ, ಯಾವುದಕ್ಕೂ ನಾವು ಹಣ ಚಾರ್ಜ್ ಮಾಡ್ತಾ ಇಲ್ಲ. ಎಲ್ಲ ಫ್ರೀ ಸರ್ವಿಸ್ ನಾವು ಕೊಡ್ತಾ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಬಂದು ಇದರ ಅವಕಾಶ ಪಡಿಬೇಕು ಅಂತ ನಾವು ಕೇಳ್ತೀವಿ.